Kohli ಅವ್ರು ಹೇಳಿದ್ರು ಈ ಈ ವರ್ಷದಿಂದ ಹೊಸ ಅಧ್ಯಾಯ ಅಂತ ಹೇಳಿದ್ರು. ನಿಮ್ ಪ್ರಕಾರ ಹೊಸ ಅಧ್ಯಾಯ ಚೆನ್ನಾಗಿ ಶುರು ಆಗಿದೆಯಾ ಅಂತ?
ಶುರು ಆಗಿದೆ ಸರ್. ನಾವು ಎವ್ರಿ ಟೈಮ್ ಅದೇ ಹೋಪಿಂದಾನೇ ನೋಡೋದು, ಈ ಸತಿನೂ ಅದೇ ಹೋಪಿಂದಾನೇ ನೋಡ್ತೀವಿ.
ಓಕೆ, ಹೆಣ್ಮಕ್ಳು ಕಪ್ ಗೆದ್ದಿದ್ದಾರೆ, ಇನ್ ಗಂಡ್ ಗಂಡ್ ಮಕ್ಳು ಕಪ್ ಕಪ್ ಗೆಲ್ಬೇಕು. ನಿಮ್ ಪ್ರಕಾರ ಗೆಲ್ತಾರ?
ಗೆಲ್ತೀವಿ ಸರ್. ನಾವು RCB Fans ಯಾವಾಗಲೂ ಅದೇ ಹೋಪ್ಸ್ ಇಟ್ಕೊಂಡೇ ಬರೋದು, ಈ ಸತಿನೂ ಅದೇ ಹೋಪ್ಸೇ ಇದೆ. Will definitely support R C B whether it wins or lose, but definitely this time ಅವ್ರು ವಿನ್ ಆಗ್ತಾರೆ.
ಆರ್ ಸಿ ಬಿಯ ಹೊಸ ಅಧ್ಯಾಯ ಸಖತ್ತಾಗಿ ಶುರು ಆಗಿದೆ. ಫಸ್ಟ್ ಮ್ಯಾಚ್ ಬೇಕಾ ದೇವ್ರಿಗೆ ಬಿಡಬೇಕಾಗಿತ್ತು, ಅದಕ್ಕೆ ಬಿಟ್ಟಿದ್ದಷ್ಟೇ ಅಷ್ಟೇ. ಅಂಕಲ್ಗಳು ಆಡ್ಕೊಂಡ್ರು ಬಿಡಿ.
ಇವತ್ತು ಈಗ ಆರ್ ಸಿ ಬಿ ಅದೇ ಇಲ್ಲ, ಆರ್ ಸಿ ಬಿ ಹೇಳ್ದೆ ಮೊನ್ನೆ ಹೊಸ ಅಧ್ಯಾಯ ಅಂತ. ಇವತ್ತು ಆರ್ ಸಿ ಬಿ ನಮ್ಮದು, ನಮ್ಮದೇ ಈ ಸರಿ ವಿನ್ನು, ಟ್ವೆಂಟಿ ಫೋರ್ಗೆ ವಿನ್ನು.
ಆರ್ ಸಿ ಬಿಯ ಹೊಸ ಅಧ್ಯಾಯ ಚೆನ್ನಾಗಿ ಶುರು ಆಗಿದೆ.
ಶುರು ಆಗಿದೆ, ಇವಾಗ ಶುರು ಆಗಿದೆ.
ಇವತ್ತು ಶುರುವಾಗಿದೆ ನಮ್ಮ ಅಧ್ಯಾಯ.
ಆರ್ ಸಿ ಬಿಯ ಹೊಸ ಅಧ್ಯಾಯ ಚೆನ್ನಾಗಿ ಶುರು ಆಗಿದೆ ನಿಮ್ ಪ್ರಕಾರ?
ಖಂಡಿತವಾಗ್ಲೂ ಶುರುವಾಗಿದೆ. ಹೀಗೆ ಹೋಗಿ ಈ ಸಲ ಇನ್ನೊಂದು ಕಪ್ಪು ಕೂಡ ಅವ್ರು ನಮ್ಗೆ ತರ್ತಾರೆ.
ಓಕೆ, ಇವತ್ತು ಇವತ್ತಿನ ಮ್ಯಾಚ್ ಅಲ್ಲಿ ಯಾರು ಚೆನ್ನಾಗಿ ಆಡಿದ್ರು ನಿಮ್ ಪ್ರಕಾರ? ಆರ್ ಸಿ ಬಿಯ ಹೊಸ ಅಧ್ಯಾಯ ಚೆನ್ನಾಗಿ ಶುರು ಆಗಿದೆ ಸರ್.
ಶುರು ಆಗಿದೆ,
ಆಗಿದೆ, ಸಖತ್ತಾಗಿ ಶುರುವಾಗಿದೆ.
R C B
R C ಬಿಯ ಹೊಸ ಅಧ್ಯಾಯ ಚೆನ್ನಾಗಿ ಶುರು ಆಗಿದೆ ನಿಮ್ ಪ್ರಕಾರ?
ಆರ್ ಸಿ ಬಿ ಹೊಸ ಅಧ್ಯಾಯ, ಆದ್ರೆ ಹಳೆ ಸಂಪ್ರದಾಯ ಮರ್ತಿಲ್ಲ ನಾವು. ಫಸ್ಟ್ ಮ್ಯಾಚ್ ದೇವ್ರಿಗೆ ಕೊಟ್ಟಿದ್ದೀವಿ, ದೇವ್ರಿಗೆ ಕೊಟ್ರೆ ಇನ್ ಮಿಕ್ಕಿದ ಮ್ಯಾಚ್ ಎಲ್ಲ ನಮ್ಗೆ.
Super sir, thank you so much. R C ಬಿಯ ಹೊಸ ಅಧ್ಯಾಯ ಚೆನ್ನಾಗಿ ಶುರು ಶುರು ಆಗಿದೆ ಸರ್.
ಶುರುವಾಗಿದ್ದಲ್ಲ, ಇದು ಬೆಂಗಳೂರಿನ ಕಂಪು. ನೆಕ್ಸ್ಟ್ ಇನ್ನು ಒಂದು ಹದಿನೈದು ದಿನದ ಒಳಗಡೆ ಮಳೆ ಬರುತ್ತೆ, ಅದ್ರ ಜೊತೆ ಕಪ್ಪು ಬರುತ್ತೆ ನಮಗೆ.
Super sir, thank
ಆಯ್ತಾ? ನಮ್ಮ ಸಿದ್ದರಾಮಯ್ಯನವ್ರ ಜೊತೆ, ಡಿ ಕೆ ಶಿವಕುಮಾರ್ ಜೊತೆ, ಯಡಿಯೂರಪ್ಪನವ್ರ ಜೊತೆಗೆ ಎಲ್ಲರಿಗೂ ನಾವು ಹೇಳ್ತೀವಿ, ಕನ್ನಡದ ಕಂಪು ಎಲ್ಲ ಹೊರಡ್ತಾ ಇದೆ. ಮೋಸ್ಟ್ಲಿ ಮೋದಿನೂ ಬರ್ಬೋದು.
Always king.
Sir, ಹೇಗಿತ್ತು ಮ್ಯಾಚ್?
Excellent match, breathtaking.
ಹೇಗಿತ್ತು ಭಯ್ಯ match?
Super
super
super bro.
ಅಮ್ಮ, ಮ್ಯಾಚ್ ಹೇಗಿತ್ತು?
ಬ್ಯೂಟಿಫುಲ್.
ಬ್ಯೂಟಿಫುಲ್. ಯಾರು ಚೆನ್ನಾಗಿ ಆಡಿದ್ರು ಇವತ್ತು ನಿಮ್ಮ ನಿಮ್ಮ ಪ್ರಕಾರ?
ಕೊಹ್ಲಿ.
ಕೊಹ್ಲಿ ಅವ್ರು ಚೆನ್ನಾಗಿದ್ರು. ಸೂಪರ್. ಅಮ್ಮ, ಹೇಗಿತ್ತು ಮ್ಯಾಚ್?
ತುಂಬಾ ಅಮೇಸಿಂಗ್ ಆಗಿತ್ತು.
ಅಮೇಸಿಂಗ್. ಯಾರು ಚೆನ್ನಾಗಿ ಆಡಿದ್ರು ನಿಮ್ಮ ಪ್ರಕಾರ?
Dinesh Karthik.
Dinesh Karthik. ಅಮ್ಮ, ಆರ್ ಸಿ ಬಿಯ ಹೊಸ ಅಧ್ಯಾಯ ಚೆನ್ನಾಗಿ ಶುರುವಾಗಿದೆಯಾ?
ಹೌದು,
ಚೆನ್ನಾಗಿ ಶುರು ಆಗಿದೆ. Thank you sir. R C ಬಿಯ ಹೊಸ ಅಧ್ಯಾಯ ಕರೆಕ್ಟಾಗಿ ಚೆನ್ನಾಗಿ ಶುರು ಆಗಿದೆಯಾ?
ಹಂಡ್ರೆಡ್ ಪರ್ಸೆಂಟ್ ನಿಜವಾಗ್ಲು ಈ ಸತಿ ಕಪ್ ನಮ್ದೇ.
ಹೇಗಿತ್ತು?
ಅಮೇಸಿಂಗ್.
ಯಾರು ಚೆನ್ನಾಗಿ ಆಡಿದ್ರು ಇವತ್ತು?
Virat Kohli.
Virat Kohli.
Super super Virat Kohli super, D K super, bang bang D K D K D K D K D K R C B R C B
R C B
R C B.
ಆ ಮ್ಯಾಚ್ ಹೇಗಿತ್ತು ಇವತ್ತಿನ ಮ್ಯಾಚ್?
ಸೂಪರ್ ಆಗಿತ್ತು.
ಸೂಪರ್. ಹೇಳಿ ಸರ್.
ಸೂಪರ್ ಆಗಿತ್ತು ಸರ್, ಆಬ್ವಿಯಸ್ಲಿ ಕೊಹ್ಲಿ ಅಲ್ಲ ಸರ್.
ಯಾರು ಚೆನ್ನಾಗಿ ಆಡಿದ್ರು ಇವತ್ತಿನ ಮ್ಯಾಚ್ ಅಲ್ಲಿ? ಆರ್ ಸಿ ಬಿಯ ಹೊಸ ಅಧ್ಯಾಯ ಚೆನ್ನಾಗಿ ಶುರುವಾಗಿದೆ ಅಂತ ನಿಮ್ ಪ್ರಕಾರ?
ಆಗಿರ್ಬೇಕು, ಯಾಕಂದ್ರೆ second match we won, first match ಆಗ್ಲಿಲ್ಲ, ಥರ್ಡ್ ಮ್ಯಾಚ್ ಏನಾಗುತ್ತೋ ನೋಡ್ಬೇಕು.
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಭಯ್ಯ ಹೇಳಿ, ಮ್ಯಾಚ್ ಹೇಗಿತ್ತು ಇವತ್ತು? Yes, super.
ಓಕೆ, ಆರ್ ಸಿ ಬಿಯ ಹೊಸ ಅಧ್ಯಾಯ ಚೆನ್ನಾಗಿ ಶುರುವಾಗಿದೆ ನಿಮ್ ಪ್ರಕಾರ?
ಹೌದು, ಹೌದಾಗಿದೆ, ತುಂಬಾ ಆಗಿದೆ.
ಓಕೆ, ಹೇಳಿ ಬ್ರೋ, ಮ್ಯಾಚ್ ಹೇಗಿತ್ತು ಇವತ್ತಿನ ಮ್ಯಾಚ್?
ಎಕ್ಸಲೆಂಟ್.
ಎಕ್ಸಲೆಂಟ್. ಯಾರು ಚೆನ್ನಾಗಿ ಆಡಿದ್ರು ನಿಮ್ ಪ್ರಕಾರ?
Virat Kohli.
Virat Kohli. ಯಾರು ಇಷ್ಟ ನಿಮ್ಗೆ ಕ್ರಿಕೆಟ್ ಕ್ರಿಕೆಟ್ ಅಲ್ಲಿ ಯಾರು ಇಷ್ಟ ನಿಮ್ಗೆ?
Virat Kohli.
Virat Kohli ಇಷ್ಟ ನಾ? ಓಕೆ, ಒಂದ್ಸಲ ಜೋರಾಗಿ ಜೈ Virat Kohli ಅಂತ.
ಜೈ Virat Kohli.
ಸರ್, ಹೇಗಿತ್ತು ಬ್ರೋ ಮ್ಯಾಚ್?
ಸೇಮ್ ನನ್ ಮಗಳೇ.
ಹೇಗಿತ್ತು ಬ್ರೋ ಮ್ಯಾಚ್? ಇಂಗ್ಲಿಷ್.
ಇಂಗ್ಲಿಷ್.
ಹಾ, ಪರವಾಗಿಲ್ಲ, ಹೇಳಿ. ಹೇ- ಹೇಗಿತ್ತು match? Super.
Super.
Super. Okay, thank you so much. Bye, ನಿಮ್ಗೆ ಹೆಂಗೆ ಅನಿಸ್ತು ಮ್ಯಾಚ್?
ಸೂಪರ್.
ಸೂಪರ್. ಹಾರ್ದಿಕ್ ಪಾಂಡ್ಯ ಅವರು ತುಂಬಾ ಹಿಂದೆ ಕಳಿಸ್ತಾ ಇದ್ರು, ಅದೆಲ್ಲ ನೋಡಿ ವಿಡಿಯೋ ತುಂಬಾ ಬೇಜಾರಾಯ್ತು.
ಅಣ್ಣ, ಎ- ಎಲ್ಲ ಎಲ್ಲ ನಾಯಿಗೂ ಒಂದು ಕಾಲ ಇರುತ್ತೆ, ಹಿಟ್ಮಾನ್ ಅವ್ರಿಗೂ ಒಂದು ಕಾಲ ಬರುತ್ತೆ. ನೋಡ್ರಿ, ವರ್ಲ್ಡ್ ಕಪ್ ಅಲ್ಲಿ ತೋರಿಸ್ತಾರ ಅವ್ರಿಗೆ. ಅವ್ರಿಗೆ ಈಗ ಹೆಂಗ್ ಫೀಲ್ಡ್ ಸೆಟ್ ಮಾಡಿದ ಅಲ್ಲ ನಿನ್ನೆ, ಅದೇ ಫೀಲ್ಡ್ ಸೆಟ್ ಅವ್ರಿಗೆ ತೋರಿಸ್ತಾರ ನೋಡಿ.
ಮುಂಬೈ ರಾಜ
ರೋಹಿತ್ ಶರ್ಮಾ.
ಬಟ್ ಮುಂಬೈಗೆ ಅವರು ರೋಹಿತ್ ಶರ್ಮಾನೇ ಕ್ಯಾಪ್ಟನ್ ಆಗ್ಬೇಕು ಅಂತ ಎಷ್ಟೋ ಜನದ ಆಸೆ. ನಿಮ್ಗೆ ಯಾ-
ನಮಗೂ ಅದೇ ಇತ್ತು.
ಇಲ್ಲ, ಇವಾಗ ಆಗಿದಾರ, ಏನೋ ಆಗಿದೆ, ಆಗ್ಲಿ ಬಿಡ, ಇಲ್ಲ ಅನ್ನಲ್ಲ. ಬಟ್ ರಿಸ್ಪೆಕ್ಟ್ ಮಾಡ್ಬೇಕು, ಸೀನಿಯರ್ ಪ್ಲೇಯರ್ ಅಂತ ರಿಸ್ಪೆಕ್ಟ್ ಮಾಡ್ಬೇಕು. ಬಟ್ ಮಾಡ್ತಿಲ್ಲ ಅಷ್ಟೇ. ಋತುರಾಜ್ ಗಾಯಕ್ವಾಡ್ ಅವ್ರು ನೋಡಿ ಕಲಿಬೇಕು. ಹಾ, ನಾವೆಲ್ಲ ಇಂಡಿ ನಾವೆಲ್ಲ ಇಂಡಿಯನ್ಸ್ ಅಲ್ಲ, ಸಪೋರ್ಟ್ ಮಾಡ್ಬೇಕು ಅಷ್ಟೇ, ಮತ್ತೊಂದೇನಿಲ್ಲ.
ನಿಮ್ಗೆ ಆರ್ ಸಿ ಬಿ ಎದುರಾಳಿ ಯಾರು ಚೆನ್ನಾಗಿ ಆಡಬೇಕು ಅನ್ನೋದು ಒಂದು ನಿಮಿಷ. ಆರ್ ಸಿ ಬಿ ಎದುರಾಳಿ ಯಾರು ಬಂದ್ರೆ ನೀವು ತುಂಬಾ ಎಕ್ಸೈಟ್ ಆಗಿ ನೋಡ್ತೀರಾ?
C S K.
Mumbai.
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 Mumbai, Mumbai, Mumbai.
But Mumbai ಬರಬೇಕು. ಹಾರ್ದಿಕ್ ಪಾಂಡ್ಯ ಬೌಲಿಂಗ್ ಅಲ್ಲಿ ಮಾತ್ರ ನಾಯಿ ಹೊಡೆದಂಗ್ ಹೊಡಿಬೇಕು.
ಓಕೆ ಸರ್, ಇದು ರೋಹಿತ್ ಶರ್ಮಾನ ಫೀಲ್ಡ್ ಹಿಂದೆ ಹೋಗು ಹಿಂದೆ ಹೋಗು ಅಂತ ಇವರು.
ಹೌದು, ಆಕ್ಚುಲಿ ಅದು ವೆರಿ ವೆರಿ ರಾಂಗ್ ಬಿಹೇವಿಯರು. ಯಾರು ಅಕ್ಸೆಪ್ಟ್ ಮಾಡಲ್ಲ. As a cricket fan As a cricket fan ಯಾರು ಅಕ್ಸೆಪ್ಟ್ ಮಾಡಲ್ಲ ಅದನ್ನ.
ಒಂದೇ ನಿಮಿಷ.
Actually they should respect the senior player. ಅವರು ಫೈವ್ ಕಪ್, ಐದು ಕಪ್ ಕೊಟ್ಟಿದ್ದಾರೆ ಒಂದು ಫ್ರಾಂಚೈಸಿಗೆ. ಅದು ಸ್ವಲ್ಪ ಅದರ್ ಫ್ರಾಂಚೈಸೀಸಲ್ಲಿ ಅದೊಂದು ಕನಸು. ಬಟ್ ಅದು ಅಷ್ಟು ಐದು ಟ್ರೋಫೀಸ್ ಕೊಟ್ಟಿರೋದನ್ನ ನಾವು ರೆಸ್ಪೆಕ್ಟ್ ಮಾಡಬೇಕು. ನಾವೇ ಅಲ್ಲ, ಯಾರೇ ಆಗಿರಲಿ, ಅವ್ರೆಂಥ ಪ್ಲೇಯರೇ ಆಗಿರಲಿ, ಅದನ್ನು ರೆಸ್ಪೆಕ್ಟ್ ಮಾಡಲೇಬೇಕು. ಬಟ್ ಅದನ್ನು ರೆಸ್ಪೆಕ್ಟ್ ಮಾಡಿಲ್ಲ, he has lost his respect ಅಷ್ಟೇ. ಇಂಡಿಯಾದಲ್ಲಿ ಒಳ್ಳೆ ಪ್ಲೇಸ್ ಇತ್ತು ಹಾರ್ದಿಕ್ಗೆ, ಅದು ಹೋಯ್ತು.
ಸರ್ ಸರ್ ರೆಸ್ಪೆಕ್ಟ್ ಅನ್ನೋ ಕ್ವಶನ್ನೇ ಬರಲ್ಲ ಇಲ್ಲಿ. ಅತ್ತೆಗೊಂದು ಸಹ ಕಾಲ, ಸೊಸೆಗೊಂದು ಕಾಲ. ಕ್ಯಾಪ್ಟನ್ ಏನು ಹೇಳ್ತಾನೋ ಅದು ಪ್ಲೇಯರು ಆ್ಯಸ್ ಎ ಪ್ಲೇಯರು ಮಾಡಲೇಬೇಕಾಗತ್ತೆ. ಯಾಕಂದರೆ ಕ್ಯಾಪ್ಟನ್ ಮೈಂಡ್ ಸೆಟ್ಟಲ್ಲಿ ಎಲ್ಲ ಪ್ಲೇಯರ್ಸು ಇದಾಗುತ್ತೆ. ಅದು ರೆಸ್ಪಾನ್ಸಿಬಿಲಿಟಿ ಕ್ಯಾಪ್ಟನ್ಗೆ ಇರುತ್ತೆ. ಅಂದರೆ ಆಡಿಸೋ ಇದು ಕ್ಯಾಪ್ಟನ್ಗೆ ಇರುತ್ತೆ.
ಕ್ಯಾಪ್ಟನ್ನು ಹೆಂಗಿರ್ಬೇಕು ಹಂಗೆ ಇರಬೇಕು. ಮೈಂಡ್ಗೆ ಮಾಡಕ್ ಹೋದ್ರೆ ಅವ್ನು ಫಸ್ಟು ಹೋಗ್ತಾನೆ ಎಲ್ಲಿಗೆ? ಸಮುದ್ರಕ್ಕೆ.